Dear friends, Kannada Curious World YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದು ನಾವು ಎಲ್ಲೆಡೆ ಸದ್ದು ಮಾಡ್ತಾ ಇರೋ INS Vikrant ಬಗ್ಗೆ ತಿಳ್ಕೊಳ್ಳೋಣ. ಇದು ನಮ್ಮ ಭಾರತ ಕಟ್ಟಿದ ತೇಲುವ ಕೋಟೆ. ಸಮುದ್ರದ ಮಧ್ಯೆ ನಿಂತು ದೇಶವನ್ನು ರಕ್ಷಿಸುವ ಶಕ್ತಿ. ಭಾರತದ ಹೆಮ್ಮೆ ನಮ್ಮ INS Vikrant. ನಮ್ಮ ತಾಂತ್ರಿಕ ಸಾಧನೆಯ ಸಾಕ್ಷಿ INS Vikrant. Vikrant ಅನ್ನೋ ಹೆಸರಲ್ಲೇ ಏನೋ ಶಕ್ತಿ ಇದೆ. 1971ರ ಪಾಕಿಸ್ತಾನ ವಿರುದ್ಧದ ಯುದ್ಧದಲ್ಲಿ ಹಳೆಯ ವಿಕ್ರಾಂತ್ ತೋರಿಸಿದ ಶೌರ್ಯ ಯಾರೂ ಮರೆಯುವಂಥದ್ದೇ ಅಲ್ಲ. ಇಂದಿನ ಹೊಸ ವಿಕ್ರಾಂತನ್ನು IAC-1 ಅಂತ ಕರೆಯಲಾಗ್ತದೆ. ಈ ಹೊಸ ವಿಕ್ರಾಂತ್ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ ಈಗ. ಕೊಚ್ಚಿನ್ ಶಿಪ್ಯಾರ್ಡ್ನಲ್ಲಿ ತಯಾರಾದ ಈ ನೌಕೆಯ ವೆಚ್ಚ ಸುಮಾರು 23,000 ಕೋಟಿ ಹಾಗೂ 13 ವರ್ಷಗಳ ಶ್ರಮದ ಫಲ. ಇದು 262 ಮೀಟರ್ ಉದ್ದ, ಅಂದರೆ 2 ಕ್ರಿಕೆಟ್ ಮೈದಾನಗಳಿಗಿಂತ ದೊಡ್ಡದು. ಇದರ ತೂಕ 45,000 ಟನ್. ಇದರಲ್ಲಿ 196 ಆಫೀಸರ್ಸ್ಗಳು ಸೇರಿ 1600ಕ್ಕೂ ಹೆಚ್ಚು ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ಇತ್ತೀಚಿನ ವರದಿಗಳ ಪ್ರಕಾರ INS Vikrant operation ಸಿಂಧೂರ ಹೆಸರಿನಲ್ಲಿ ಪಾಕಿಸ್ತಾನದ ಕರಾಚಿ ಬಂದರಿನ ಮೇಲೆ ಯಶಸ್ವಿ ದಾಳಿ ನಡೆಸಿದೆ. ಈ ದಾಳಿಯಿಂದ ಪಾಕಿಸ್ತಾನದ ಪ್ರಮುಖ ವ್ಯಾಪಾರ ಕೇಂದ್ರವಾದ ಕರಾಚಿ ಬಂದರು ಸಂಪೂರ್ಣ ನಾಶವಾಗಿದೆ ಹಾಗೂ ಪಾಕಿಸ್ತಾನದ ನೌಕಾನೆಲೆಗಳಿಗೆ ತೀವ್ರ ಹಾನಿ ಸಂಭವಿಸಿದೆ. ಇತ್ತೀಚೆಗೆ INS Vikrant Malabar ಯುದ್ಧಾಭ್ಯಾಸದಲ್ಲಿ ಅಮೆರಿಕ, ಜಪಾನ್ ಮತ್ತು ಆಸ್ಟ್ರೇಲಿಯಾ ಜೊತೆ ಪಾಲ್ಗೊಂಡಿದೆ. ಇದು ಇಂಡೋ ಪೆಸಿಫಿಕ್ ಸಮುದ್ರದಲ್ಲಿ ಭಾರತದ ಶಕ್ತಿ ದರ್ಶನದ ಪ್ರಮುಖ ಸಾಧನವಾಗಿದೆ. ಚೀನಾದ ನೌಕಾ ಚಟುವಟಿಕೆಗಳು ಹೆಚ್ಚಾಗ್ತಾ ಇರೋ ಈ ಸಮಯದಲ್ಲಿ ವಿಕ್ರಾಂತ್ ಭಾರತದ ಸಮುದ್ರ ರಕ್ಷಣೆಗೆ ಪ್ರಮುಖ ಪಾತ್ರ ವಹಿಸ್ತಾ ಇದೆ. INS Vikrant ಅಂದರೆ ಕೇವಲ ನೌಕೆ ಅಲ್ಲ, ಭಾರತದ ತಾಂತ್ರಿಕ ಶಕ್ತಿ, ನಾವಿಕ ಶಕ್ತಿ ಮತ್ತು ಆತ್ಮನಿರ್ಭರ ಭಾರತದ ಸಂಕೇತ. ಇದು ನಮ್ಮ ಸೈನಿಕರ ಶ್ರಮ, ವಿಜ್ಞಾನಿಗಳ ಬುದ್ಧಿಮತ್ತೆ ಮತ್ತು ನಮ್ಮ ದೇಶದ ಬಲದ ಸಂಕೇತ. ಇದೇ ನಮ್ಮ ನವಭಾರತ ತಯಾರಾಗಿದ್ದು ನಮ್ಮದೇ ಕೈಯಿಂದ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಜೈ ಹಿಂದ್, ಜೈ ಭಾರತ ನೌಕಾಪಡೆ. Thank you.